ನಮ್ಮೆಲ್ಲರಿಗೂ ದಸರೆಯ ಶುಭಾಶಯಗಳನ್ನು ಹೇಳುವುದರ ಜೊತೆಗೆ ಇವತ್ತು ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆ ಕರೆಸೋ ಉದ್ದೇಶ ಇಷ್ಟೇ ಈ ರಾಜ್ಯದಲ್ಲಿ ಹಿಂದೆಂದೂ ನಾವು ಕಾಣದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ ಇಡೀ ಜಿಲ್ಲೆ ತುಂಬ ಸಾಕಷ್ಟು ಮಳೆ ಆಗ್ಯದ ಎಲ್ಲ ರೈತರು ಒದ್ದಾಡ್ತಾ ಇದ್ದಾರೆ ನಮ್ಮ ಬೆಳೆಗಳು ಹಾಳಾಗ್ಯಾವ್ರಿ ನಮಗೆ ಅದರದ್ದು ಏನಾದರೂ ನಮಗೊಂದಿಷ್ಟು ಸಹಾಯ ಮಾಡಿಸ್ರಿ ನಮ್ಗೆ ನಾವು ರೋಡಿಗೆ ಇಳಿದಿದ್ದೆವು ನಮಗೆ ಈ ಬೆಳೆ ಇಲ್ಲ ಅಂತಂದ್ರೆ ನಮಗೆ ಉಳ್ಳಾಗ ಸಹಿತ ಗತಿ ಇಲ್ಲ ಅಂತಕ್ಕಂಥ ಖೇದವನ್ನು ರೈತರು ಭಾಳ ಮನನೊಂದು ನಮ್ಮ ಮುಂದೆ ತಮ್ಮ ಅಳಲನ್ನು ತೋರ್ಕೋತಾ ಇದ್ದಾರೆ ಆದರೆ ಇವತ್ತು ಮಳೆ ಬಂದು ಎಷ್ಟು ಹಳಿಗಳು ತುಂಬಿ ಹರಿತಾಯಿದ್ದಾವೆ ಹಳುಗಳು ತುಂಬಿ ಹರಿತಾಯಿದ್ದಾವೆ ಎಷ್ಟೋ ಜನ ಅಲ್ಲಿ ಆ ಮಗ್ಗಲಿದ್ದಿರ್ತಕ್ಕಂಥ ಜನ ನಿರಾಶ್ರಿತರಾಗ್ಯಾರ ಅವ್ರ ಮನೆಗಳೂ ಕೂಡ ನೀರು ಹೊಕ್ಕದ ಅವ್ರು ಏನು ಮಾಡಬೇಕು ಯಾರು ಕೇಳೋರು ದಿಕ್ಕಿಲ್ಲರಿ ಆ ಎಮ್ ಎಲ್ ಎರೇ ಹೋಗಿ ಕೇಳಬೇಕಂತಂದ್ರೆ ಅವ್ರು ಗಾಡಿ ಖರ್ಚಿಗೆ ರೊಕ್ಕ ಇಲ್ಲ ಅವ್ ಪೆಟ್ರೋಲಿಗೆ ರೊಕ್ಕ ಇಲ್ಲ ಆ ಪರಿಸ್ಥಿತಿ ನಿರ್ಮಾಣ ಆಗ್ಯಾದ ಆಮೇಲೆ ನೋಡಿರಿ ನಾವು ಯಾವಾಗ್ಯಾರು ಕೆ ಡಿ ಪಿ ಮೀಟಿಂಗ್ ಕರೀತಾರೇನೋ ಈ ಸರ್ಕಾರದಾಗ ಅಂತೇಳಿ ನಾನು ಮ ಇದು ಏನದು ಇದನ್ನ ಕಾಯ್ಕೋತು ಕೂತಿರ್ತದಲ್ಲ ಬೆಕ್ಕ ಇಲ್ಲಿ ಕಾಯ್ ಕೋತು ಕೂತಂಗೆ ಯಾವಾಗ ಕರಿತಾರಪ್ಪ ನಮ್ಮ ಜನರದು ಅಳಲು ಯಾವಾಗ ತೋಡ್ಕೊಳ್ಳೋ ನೀವ್ರ ಮುಂದೆ ಅಂತೇಳಿ ನಾವು ಮನಸ್ಸನ್ನಾಗೆ ಇಟ್ಕೊಂಡು ಕೊಟ್ಟರು ಇವತ್ತಿಗೂ ಕೂಡ ಒಬ್ಬ ಮಂತ್ರಿನೂ ಇಡೀ ರಾಜ್ಯದಾಗೂ ಕೂಡ ಅಷ್ಟೇ ನಮ್ಮ ಜಿಲ್ಲೆನಾಗ ಒಬ್ಬ ಮಂತ್ರಿಗಳು ಯಾರೂ ಬಂದು ಈ ಕೆ ಡಿ ಪಿ ಮೀಟಿಂಗ್ ಮಾಡಿಲ್ಲ ನಮ್ಮದು ಅಳು ಏನದಪ್ಪ ಜನರ ಬಗ್ಗೆ ಹೇಳಬೇಕಂದ್ರೆ ಕೇಳೋಕ್ಕೂ ಅವರು ಕೂಡ ತಯಾರಿಲ್ಲ ಇದು ಹಿಂಗಾದ್ರೆ ಹೆಂಗ್ರಿ ಹಾಂ ಇವರು ಆ್ಯಕ್ಚುಲಿ ಸಮೀಕ್ಷೆ ಮಾಡಬೇಕಿತ್ತು ಜಾತಿ ಸಮೀಕ್ಷೆ ಅಲ್ಲ ಸಮೀಕ್ಷೆ ಮಾಡಬೇಕಾದದ್ದು ಇದು ಎಷ್ಟು ರೈತರಿಗೆ ತೊಂದರೆ ಆಗ್ಯದ ಎಷ್ಟು ಬೆಳೆ ಹಾನಿ ಆಗ್ಯದ ಎಷ್ಟು ಜ ನಾವೇನು ಮಾಡಬೇಕು ಎಷ್ಟು ನೀರು ಹರಿದು ಹೋಗ್ಯಾವ ಆ ಜನರಿಗೆ ಏನು ಮಾಡಬೇಕು ಅನ್ನೋ ಸಮೀಕ್ಷೆ ಮಾಡೋದು ಬಿಟ್ಟು ಉಪಾಧ್ಯಾಪಿತನ ಮಾಡಿ ಈ ಜಾತಿ ಏನು ಸರ್ವೆ ಮಾಡ್ಲಿಕ್ಕೆ ಹೊಂಟಾರ ಇದರಿಂದ ಜನ ನಗಪಾಟ ಮಾಡ್ಲಾಕತ್ತಾರ ರಾಜ್ಯ ಏನು ರೀ ಇವೆಲ್ಲ ಮಾಡ್ಲಾಕ ಆಗ್ಲಾರ್ದಕ್ಕ ಸಿದ್ದರಾಮಣ್ಣವರು ಈ ಜಾತಿ ಸರ್ವೆ ಮಾಡ್ಲಾಕತ್ತ್ಯಾರ ಅಂತಕ್ಕಂಥದ್ದು ನಗಪಾಟಿಗೆ ಒಳಗಾಗ್ಯಾರ ಏನಪ್ಪ ಅಂದರೆ ಇದು ಮರಿಲಿ ಜನ ಈ ಕಡೆ ನೋಡ್ಕೋದು ಕುಂದಿರಲಿ ಹೇಳಿ ಅದೇ ರೀತಿ ಛಂದ ಮಾಡ್ಯಾರ ಸಮಾಜಗಳ ಒಡೆದು ಒಡೆದು ಅವ್ಕವಕ್ಕೆ ಜಗಳ ಪ್ರತಿಯೊಂದು ಸಮಾಜದಲ್ಲಿ ಜಗಳ ಹಸತಕ್ಕಂಥ ಕೆಲಸವನ್ನು ಈಗ ಅವರು ಮಾಡ್ಯಾರ ಇದು ಅತ್ಯಂತ ಹೇ ಕೆಲಸ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಯಾಕಂದರೆ ಜನರು ಇಷ್ಟೊಂದು ರೈತರು ಜನ ಇಷ್ಟೊಂದು ತಾಪತ್ರೆಯಲ್ಲಿದ್ದರೂ ಕೂಡ ಯಾವುದೂ ಲೆಕ್ಕಕ್ಕಿಲ್ಲ ಇವು ನೋಡ್ರಿ ಅಲ್ಲಿ ನಿನ್ನೆ ಬೆಂಗಳೂರಾಗಿ ರೋಡ್ ಕೆಟ್ಟವಂತಂದ್ರೆ ಯಾರು ಇರೋರು ಹೋಗ್ರಿ ಇರ್ರಿಸ್ಪಾನ್ಸಿಬಲ್ ಜವಾಬ್ದಾರಿ ಆ್ಯನ್ಸರ್ಗಳನ್ನು ಕೊಡ್ತಾರ ಮುಖ್ಯಮಂತ್ರಿಗಳು ಅಷ್ಟೇ ಡೆಪ್ಯುಟಿ ಮುಖ್ಯಮಂತ್ರಿಗಳು ಅಷ್ಟೇ ಹೋಗೋರು ಹೋಲಿ ಇರೋರು ಇರಿ ಅಂತಂದ್ರೆ ಏನು ರೀ ಗತಿ ದಿನ ಒಂದೊಂದು ಬದಲ ಇವತ್ತು ಮುಂಜಾನೆ ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ ಸಂಜೆ ಕಡೆ ಒಂದು ಮಾಡಿರ್ತಾರೆ ಬಹಳ ಬೇಜವಾಬ್ದಾರಿಯಿಂದ ವರ್ತನೆ ಅಂದ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತವನ್ನು ಹೇಳಿ ಒಟ್ಟಾರೆ ಕೊನೆಯದಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಸಿದ್ದರಾಮಣ್ಣನ ಸರ್ಕಾರ ಎಂ ಪಿ ಎ ಸರ್ಕಾರ ಆಗ್ಯದ ಈಗ ನಾವು ಬ್ಯಾಂಕ್ನಾಗ ಸಾಲ ಕೊಡ್ರಪ್ಪ ಅಂತ ಕೇಳಕ್ಕೆ ಹೋದ ಕೂಡಲೇ ಏ ನೀವು ಎಮ್ ಪಿ ಅಕ ಎಮ್ ಪಿ ಎಮ್ ಪಿ ಎ ಅಕೌಂಟ್ನಾಗ ಸೇರಿ ನಿಮಗೆ ಸಾಲ ಕೊಡೋದ್ ಹಂಗೆ ಕರ್ನಾಟಕ ರಾಜ್ಯವು ಕೂಡ ಎಮ್ ಪಿ ಎ ಆಗ್ಯದ ಅಂತ ಎಮ್ ಪಿ ಎ ಆಗ್ಯದ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀರಿ ಯಾಕಂತಂದ್ರೆ ಯಾವ ಜನರಿಗೂ ಕೂಡ ಒಂದು ರೂಪಾಯಿದು ಸಹಾಯ ಇಲ್ಲ ಯಾವ ಜನರಿಗೂ ಅನುಕೂಲ ಮಾಡಿಕೊಡ್ತಕ್ಕಂಥ ಹವ್ಯಾಸ ಇಲ್ಲ ಈ ಇಷ್ಟು ಇಷ್ಟೆಲ್ಲ ತೊಂದರೆ ಆಗ್ಯದಪ್ಪ ನಾವು ಹೇಳಬೇಕಂತಂದರೆ ಕೆ ಡಿ ಪಿ ಮೀಟಿಂಗ್ ಇಲ್ಲ ನಾವು ಎಲ್ಲಿ ಹೇಳದ್ರಿ ಹೇಳ್ರಿ ದಯವಿಟ್ಟು ಹೇಳ್ರಿ ನೀವೇ ನಾವು ಎಲ್ಲಿ ಹೇಳಬೇಕು ಹೇಳಬೇಕು ಸರ್ಕಾರಕ್ಕೆ ಹೇಳಬೇಕಿಲ್ಲ ಸರ್ಕಾರ ಇದನ್ನು ನಾವು ಹೇಳೋಕ್ಕೆ ಹೋದ್ರೆ ನೋಡಿರಿ ಜಿಗ್ ಜಿನ್ ಹೆಂಗೆ ಸ್ಟೇಟ್ಮೆಂಟ್ ಅಂತ ಅಂಥೇಳಿ ಹೇಳ್ತಾರೆ ಆದರೆ ನಮ್ಮ ನಮ್ಗೆ ನಮ್ಮ ಏನು ಹೇಳಬೇಕು ಜನರದು ಹಿಂಗೆ ಆಗ್ಯದಪ್ಪ ನನ್ನ ಜಿಲ್ಲೆನಾಗ ನನ್ನ ಕ್ಷೇತ್ರದಾಗ ಪರಿಸ್ಥಿತಿಯಿಂದ ನಮಗೆ ಹೇಳಕ್ ಜಾಗ ಎಲ್ಲಿ ಅದು ಹೇಳ್ರಿ ನೋಡೋಣ ಅದಕ್ಕಾಗಿ ತುಂಬ ನನಗಂತೂ ಭಾಳ ಆಗ್ಯದ ನನ್ನ ಸಲುವಾಗಿ ಅಲ್ಲ ನಮ್ಮ ಜನರ ಸಲುವಾಗಿ ರೈತರ ಸಲುವಾಗಿ ಎಷ್ಟು ರೀ ನಾವು ಹಳ್ಳಿ ಹಳ್ಳಿ ಅಡ್ಡಾಡ್ಕೊತ ಹೋದಾಗ ಅಯ್ಯ ಎಲ್ಲನೂ ಒಣಗಿ ಹೋಗ್ಯಾವ ನೀರು ನಿಂತು ನಿಂತು ತೊಗರಿ ಬಂಗಾರ ಅಂತ ನೋಡ್ರಿ ಒಂದು ಬಿಟ್ರೆ ಇಡೀ ಜಿಲ್ಲೆಯಲ್ಲಿ ಯಾವ ಬೆಳೆನೂ ಕೂಡ ಸುದ್ದಿಲ್ಲ ಕಬ್ಬು ಒಂದೇ ಬಿಟ್ರೆ ತೊಗರಿ ಅದನ್ನು ಹಾಳಾಗಿ ಹೊಂಟದ ಎಲ್ಲ ಹಳಿಯ ಹಳದಿ ಹಾಲಕ್ಕದ ನೀರು ಹತ್ತಿ ಆಮೇಲೆ ಮೆಕ್ಕೆಜೋಳ ಹಾಕ್ಯಾವ ಪಾಪ ಮೆಕ್ಕೆಜೋಳ ಆ ನೀರು ಹೆಚ್ಚಾಗಿ ಅದನ್ನು ಕೊಳ ತಳಗೆ ಬೀಳಕತ್ತದ ಆಮೇಲೆ ಉಳ್ಳಾಗಡ್ಡಿ ಸತ್ಯಾನಾಯ ಸಾಗೆ ಹೋಯ್ತು ಶೇಂಗಾ ಹೋಯ್ತು ಹತ್ತಿ ಹೋಯ್ತು ಏನು ಉಳ್ದದ್ದು ಹೇಳ್ರಿ ನೋಡೋನು ಎಷ್ಟು ಕಬ್ಬು ಎಷ್ಟು ಬೆಳಿತಾರ ಎಲ್ಲನೂ ಕಬ್ಬೆ ಬೆಳೀತಾರೆ ಎಲ್ಲ ಇವತ್ತು ನೋಡಿರಿ ಲಕ್ಷಾವಧಿ ಜ ರೈತರು ಲಕ್ಷಾವಧಿ ಎಕರೆ ಜಮೀನು ಪೂರಾ ನೀರಾಗಿ ಸಂಪೂರ್ಣ ನಮ್ಮ ಜಿಲ್ಲೆನಲ್ಲಿ ಹಾಳಾಗಿ ಹೋಗ್ಯದ ಇದು ಭಾಳ ಅತ್ಯಂತ ಈ ಖಂಡನೀಯ ಮಾತ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ ಅದನ್ನು ಯಾವ ರೀತಿ ತಾವು ಚಿತ್ತರಿಸ್ತೀರಿ ನೀವು ಚಿತ್ತರಿಸಿ ನಮ್ಮ ಸ್ನೇಹಿತರು ಇನ್ನು ಎರಡನೇ ವಿಷಯ ಏನಪ್ಪ ಅಂತಂದ್ರೆ ಇದು ನಮ್ಮ ಗೌ ವೈದ್ಯಕೀಯ ಶಾಲೇಜ್ ಹೌದಲ್ರಿ ವೈದ್ಯಕೀಯ ಶಾಲೆಜ್ ಕಾಲೇಜ್ ನಡೆದದ ಕೆಲವೊಬ್ಬರು ಅದು ಮಾಡ್ರಿ ಇದು ಮಾಡಿರಿ ಎ ಪಿ ಪಿ ಮಾಡಿರಿ ಪಿ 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 ಮಾಡಿರಿ ಅಂಥೇಳಿ ಏನೇನೋ ಹೇಳಕತ್ತಾರ ಅದ್ರ ಬ ಕೆಲವೊಂದು ಜನ ಇಲ್ಲ ಇದು ಯಾವುದು ಪ್ರೈವೇಟ್ ಆಗೋದು ಬೇಡ ಸರ್ಕಾರದಾಗೋದು ಅಂಥೇಳಿ ಬಹಳ ಜನರದು ಒತ್ತಡ ಅದು ನನ್ನ ಮೇಲಂತೂ ಸರ್ಕಾರದಾಗಲಿ ಅಂಥೇಳಿ ಬಹಳ ಜನ ನನ್ನ ಆಫೀಸ್ಗೂ ಬಂದು ಹೇಳಾರ ನನಗೆ ಫೋನು ಮಾಡಿ ಹೇಳ್ಯಾರ ಸರ್ಕಾರದೇ ಆಗಬೇಕು ಅಂತೇಳಿ ಅವು ಎಲ್ಲ ಜನರ ಅಹ್ವಾಲವನ್ನು ನಾನು ತೆಗೆದುಕೊಂಡು ಮೊನ್ನೆ ಡೆಲ್ಲಿಗೆ ಹೋಗಿ ಪ್ರಧಾನಮಂತ್ರಿಗಳಿಗೂ ಕೂಡ ಮೀಟ್ ಮಾಡಿ ಅದರ ಜೊತೆಗೆ ನಮ್ಮ ಆರ್ ನಡ್ಡಾ ಅವರು ನಮ್ಮ ಅಧ್ಯಕ್ಷರು ಮತ್ತು ಆರೋಗ್ಯ ಸಚಿವರನ್ನು ಕೂಡ ಮೀಟ್ ಮಾಡಿ ನನ್ನ ನನ್ನ ಜಿಲ್ಲೆಯ ಸಮಸ್ಯೆ ಹಿಂಗದ ನಮ್ಮ ಜಿಲ್ಲೆಗಳಲ್ಲಿ ಜನ ಈ ಪಿ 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 ಪಾ ಪಿ ಪಿ ಯಾವುದು ಅದಕ್ಕೆ ಅದಕ್ಕ ಏನು ಹೇಳ್ತಾರಪ್ಪ ಅಂದರೆ ಸರ್ಕಾರಿ ಒಂದು ವೈದ್ಯಶಾಲಿ ಆಗಲಿ ಬಿಜಾಪುರದಲ್ಲಿ ಅಂತಕ್ಕಂಥದ್ದು ಭಾಳ ಸ್ಟ್ರಾಂಗ್ ಆಗಿ ನನ್ನ ಮೇಲೆ ಒತ್ತಡವನ್ನು ಹೇರ್ತಕ್ಕಂಥ ಕೆಲಸ ಮಾಡ್ಯಾರ ಮತ್ತು ನಾ ನಾನಂತೂ ಯಾರಿಗೂ ಭೇಟಿ ಆಗಿಲ್ಲ ಬಟ್ ಅಲ್ಲಿ ಅಲ್ಲಿ ಜನ ತಮ್ಮ ಪ್ರತಿಭಟನೆಯೂ ಕೂಡ ಶುರು ಮಾಡ್ಯಾರ ನಮ್ಮ ದಲಿತರು ಶುರು ಮಾಡ್ಯಾರ ಬೇರೆ ಜ ಸಮಾಜದವರು ಬೇರೆ ಜನನೂ ಕೂಡ ಪತ್ರಿಕೆಯಲ್ಲಿ ನೋಡಿನಿ ಅವರು ಕೂಡ ಪ್ರತಿಭಟನೆಯನ್ನು ಪ್ರಾರಂಭ ಮಾಡ್ಯಾರ ಅದಕ್ಕೆ ನಂದು ಕೂಡ ಅಷ್ಟೇ ಅದ ನನ್ನ ನಾನು ನನ್ನ ವಿಚಾರ ಏನು ಬೇ ಏನದ ಅದನ್ನು ಪ್ರಧಾನಮಂತ್ರಿಗಳಿಗೂ ಹೇಳಿದ್ದೀನಿ ಆಮೇಲೆ ನಮ್ಮ ನಡ್ಡಾ ಸಾಹೇಬ್ರಿಗೂ ಆ ಮಾತುಗಳನ್ನು ಹೇಳಿ ನಮ್ಮ ನಮ್ಮ ಜಿಲ್ಲೆಗೆ ಒಂದು ವೈದ್ಯಕೀಯ ಕಾಲ ಆದರೂ ಭಾಳ ಒಳ್ಳೆಯದು ಅಂತಕ್ಕಂಥ ಮಾತು ನಾನು ಭಾಳ ಸ್ಪಷ್ಟವಾಗಿ ಹೇಳೀನಿ ನಾವು ಅದು ಇವತ್ತೇ ಅಲ್ಲ ನಾನು ಹೇಳೋದು ಹಿಂದೆನೂ ಕೂಡ ಅದು ಯಾರ ಇದ್ರಲ್ಲೂ ಹರ್ಷ ಹರ್ಷವರ್ಧನ್ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯ ಕಾಲೇಜ್ ಆಗಬೇಕು ಅಂತಕ್ಕಂಥ ಪ್ರಸ್ತಾವನೆ ಇತ್ತು ಅದು ತಿರುಗಾಡಿ ತಿರುಗಾಡಿ ಆ ಕಡೆ ಈ ಕಡೆ ಹೋಗಿ ಇನ್ನೂ ಅದು ಅಲ್ಲಿಗೆ ಪೆಂಡಿಂಗ್ ಬರ್ದು ಅದನ್ನು ಕೂಡ ನಾನು ಗಮನಕ್ಕೆ ತಂದೀನಿ ಹಿಂದೆ ಹರ್ಷವರ್ಧನ್ ಅವರು ಕರ್ನಾಟಕ ರಾಜ್ಯದಿಂದ ಪತ್ರ ಬರೆದಾರ ನೋಡಿರಿಲ್ಲೇ ಅಂತ ಅದನ್ನು ಕೂಡ ನಾನು ತೋರಿಸೀನಿ ಅದಕ್ಕಾಗಿ ನಮ್ಮ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರೆ ಸರ್ಕಾರದ ಒಂದು ವೈದ್ಯಕೀಯ ಕಾಲೇಜ್ ಇಲ್ಲಿ ಬಿಜಾಪುರದಲ್ಲಿ ಇನ್ನೊಂದು ಆದರೂ ಒಳ್ಳೆಯದು ಅಂತಕ್ಕಂಥ ಮಹತ್ವವನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳಿ ಇದೆಲ್ಲ ಇದಕ್ಕಿಂತಲೂ ಹೆಚ್ಚು ಮಹತ್ವ ನಾನು ಯಾವುದಪ್ಪ ಅಂದರೆ ನನ್ನ ರೈತರದ್ದು ಏನು ಹಾಳಾಗ್ಯದ ಅದಕ್ಕೊಂದು ಸ್ವಲ್ಪ ಯೋಗ್ಯ ರೈತರಿಗೆ ಒಂದು ನ್ಯಾಯ ಸಿಗಲಿ ಅಂತಕ್ಕಂಥದ್ದು ಮತ್ತೊಂದು ಸಲ ಒತ್ತ ಯಾಕಂದರೆ ನಮಗೆ ಹಳ್ಳ್ಯಾಗ ಫೋನ್ ಮಾಡ್ತಾರೆ ರೀ ನಮಗೆ ಅಲ್ಲರಿ ನೀವೇ ಪತ್ರಿಕಾ ಹೇಳಿಕೆ ನೀಡ್ರಿ ಅಂದ್ರೆ ಏನು ಏನು ರೀ ಬೇಯಿಸ್ಕೊಳ್ಳೋದು ಅವ್ರ ಕೈಲಿ ಪತ್ರಿಕೆ ಹೇಳುವ ಇದನ್ನೇ ಇದನ್ನೇ ಹೇಳ್ರಿ ಅಂತಾರೆ ಅವ್ರು ನಮ್ಮ ಇಟ್ಟೆಲ್ಲ ಮೂಳಿಗೆ ಹೋಗ್ಯಾವ ಎಲ್ಲ ಹೋಗ್ಯಾವ ನೀವು ಹೇಳ್ರಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಅವರ ಒತ್ತಡಕ್ಕಾಗಿ ರೈತರ ಒತ್ತಡಕ್ಕಾಗಿ ಇವತ್ತು ಕರಿಬೇಕು ಅಂತೇಳಿ ಕರೆದಿದ್ದೀನಿ ಅದ್ರ ಜೊತೆಗೆ ಇದನ್ನೂ ಕೂಡ ವಿಷಯ ಒಂದು ಜಿಲ್ಲೆಯಲ್ಲಿ ಸಮಸ್ಯೆ ಆಗದ ಅದನ್ನು ಕೂಡಿ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ ಏಮ್ಸ್ ಆಗಲಿ ಅಂತೇಳಿನ ನಾವು ಅಂದಿದ್ದೆವು ಅವದು ಯಾವದು ಕೊಟ್ಟರು ಸರಿ ವೈದ್ಯಕೀಯ ಕಾಲೇಜು ಒಟ್ಟು ಆಗಬೇಕು ಅನ್ನೋದು ನಮ್ಮ ನನ್ನ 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 ಮತ್ತು ಜನರ ಇಚ್ಛಾ ಅದು ಅದು ಎ ಎಮ್ ಸಿ ಅಂತಂದ್ರೆ ನೋಡಿರಿ ಅದಕ್ಕೆ ಅದು ಭಾಳ ಜಂಜಾಟ ಅದು ಈ ಸೌ ಇಡೀ ಇರೋದು ಬಹುಶಃ ಬೆಂಗಳೂರಾಗ ಒಂದೇ ಎ ಎಮ್ ಸಿ ದಕ್ಷಿಣ ಕನ್ನಡ ಅಲ್ಲ ಅದು ಇದರಲ್ಲಿ ಮಹಾರಾಷ್ಟ್ರದಾಗ ಒಂದು ಮಹಾರಾಷ್ಟ್ರ ಒಂದು ಕರ್ನಾಟಕ ಬಿಟ್ಟರೆ ಎಲ್ಲಿ ಇಲ್ಲ ಅದಕ್ಕೆ ಭಾಳ ಜುಮ್ಮೆ ದರ ಆದರೆ ಅದನ್ನು ಕುಡಿದಾಗದೇ ಇದ್ದರು ಒಂದು ವೈದ್ಯಕೀಯ ಕಾಲೇಜೇ ಸರ್ಕಾರದಿಂದ ಆಗಬೇಕು ಅನ್ನೋದು ನಮ್ಮದು ಒತ್ತಾಯ ಅದನ್ನು ಎಲ್ರಿ ನೋಡಣ್ರಿ ಮತ್ತೆ ನೋಡ್ರಿ ಏನಾಗ್ಬಿಡ್ತದ ನಾವು ಹೋಗಿ ಅಲ್ಲಿ ಹೇಳೋಣ ರಾಜಕೀಯ ತಂದು ಸೇರಿಸ್ತಾರೆ ಅದಕ್ಕೆ ಬೇಕದು ಹೇಳ್ರಿ ನೋಡೋಣ ಈಗ ಅವ್ರದ್ದು ಅಭಿಪ್ರಾಯ ಅದೇ ನಂದು ಅದೇ ಅದ ಅಭಿಪ್ರಾಯ ಇವತ್ತು ನಾಳೆಗೆ ಓದ್ತಾರಲ್ಲ ನೀವು ಬರದ್ರಿ ಅಂದ್ರೆ ಇಗ್ಜಿನವ್ರು ನಮ್ಮ ಜೋಡಿ ಅದರ ಅಲ್ಲ ಅದೆಲ್ಲ ಗಮನದಲ್ಲಿ ಅಲ್ಲಿ ತೋಟ ಹೋಗಿ ಪ್ರೈಮ್ ಮಿನಿಸ್ಟರ್ ಭೇಟಿಯಾಗಿ ಕುಟುಂಬ ಕಲ್ಯಾಣ ಸಚಿವರ ಭೇಟಿಯಾಗಿ ಅಲ್ರಿ ಇದು ಮತ್ತೆ ಇದು ಅವ್ರಿಗೆ ತಾನೇ ಇದು ಬೆಂಬಲ ಅಂದ್ರೆ ಬೆಂಬಲ ಬೆಂಬಲ ಅಂದ್ರೆ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷ ಇರ್ತಾವೇನ್ರಿ ಅಲ್ರಿ ಒಳಗೆ ಪಬ್ಲಿಕ್ ಆಗಿ ಹೇಳಿದ್ರಿ ನಾವು ಒಳಗೆ ಹೇಳಿ ಅದು ಫೋಟೋ ಕಳಿಸ್ತಾರೆ ನಡಾಜಿ ಅವರಿಗೆ ಕೊಟ್ಟಿರೋದ್ರದ್ದು ಫೋಟೋ ಕಳಿಸ್ತೀವಿ ಏನಿದ್ರು ಹುನ್ನಾರ ಯಾಕೆ ಪಿ ಪಿ ಬೇಕು ಅಂತ ಪಟ್ಟು ಹಿಡಿತಾ ಇರೋದು ಡಿ ಕೆ ಶಿವಕುಮಾರ್ ಅವ್ರ ಸಹಿತ ಆತ್ಮಹತ್ಯೆ ಒಳಗೆ ಹೇಳ್ತಾರೆ ಇಲ್ಲ ಅದು ಕೇಂದ್ರ ಸರ್ಕಾರ ಮಾರ್ಗಗಳು ಸೂಚಿಸಿದೆ ಆ ಪ್ರಕಾರ ನಾವು ಕೇಂದ್ರ ಸರ್ಕಾರದ ಇಲ್ಲ ಅವ್ರು ತಪ್ಪು ಹೇಳ್ಯಾರ ಪ್ರಧಾನಮಂತ್ರಿಗಳು ಕೇಂದ್ರ ಸರ್ಕಾರದ ಪಿ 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 ಮಾಡಲ ಮಾಡಬೇಕು ಅಂತೇಳಿ ಅವ್ರ ಅಭಿಪ್ರಾಯ ಇಲ್ಲ ನಮ್ಮ ಮುಂದೆ ಸ್ಪಷ್ಟಪಡಿಸ್ಯಾರ ಅದು ಸುಮ್ಮನೆ ಯಾರೇನು ರೀ ಹೇಳೋದು ತಲೆಗೆ ಅಂಟ್ಕೊಳ್ಳೋದು ಬ್ಯಾಡ್ರಿ ನಮಗೂ ಇದೇ ನಿರ್ದೇಶನ ಹೇಳ್ಯಾರ ನಮ್ಗ ಪಿ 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 ಮಾಡೋದಿಲ್ಲ ಮಾಡೋದ್ರಾಗ ಇದನ್ನೇ ಮಾಡ್ತೇವೆ ಅಂತ ಹೇಳ ನಾವು ಹೇಳ್ತೇವೆ ಹೌದು ಯಾವಾದ್ರಿ ಕರತ್ರಿಕ ಮತದಾನ ನೋಡ್ರಿ ಇವತ್ತ ಇದು ಎರಡು ವಿಷಯ ಕರೆದಿಲ್ಲ ಹೇಳೀನಿ ಬಹಳ ಸ್ಪಷ್ಟವಾಗಿ ಹೇಳೀನಿ ಮತ್ತೆ ಮುಂದಿನ ಸಲ ಅದು ಏನು ಕೇಳಕತ್ರಿ ಕೇಳಕತ್ರಿ ಅದಕ್ಕೆ ಉತ್ತರ ರೀ ಇವತ್ತು ದಿನಾಚರಣೆ ಇದ್ರೆ ಏನು ಮಾಡಪ್ಪ ನಾನು ಕರಾಳ ದಿನಾಚರಣೆ ಅಲ್ಲಿ ಬೆಂಗ್ಳೂರಿಗೆ ಆಚರಣೆ ಮಾಡ್ಲಕ್ಕಾರ ನೋಡಿರಿ ಹಾಂ ಏ ಕೇಳಿರಿ ಕೇಳಿರಿ